ಈ ಕೇಸ್ ಏನ್ ಯುನೀಕ್ ಅಂದ್ರೆ, ಈ ಪೇಷಂಟು surgery ಆಗಿ ಅದಾದ್ಮೇಲೆ ತೊಂದರೆ ಆಗಿ ಒಂದ್ಸಲಿ ಟ್ಯಾವಿ ಆಗಿದೆ, ಅದಾದ್ಮೇಲೆ ತಿರ್ಗಾ ತೊಂದರೆ ಆಗಿ ಒಂದ್ಸಲಿ ಇವಾಗ ಫೈನಲ್ ಆಗಿ ನಾವು ಇದು ಮಾಡಿರೋದು. ಸೊ ಈ ಪೇಷಂಟ್ಗೆ ಯೂಶಲಿ ಪೇಷಂಟ್ಸ್ ಏನ್ ತಿಳ್ಕೊಂತಾರೆ, surgery ಆದ್ಮೇಲೆ ಆಯ್ತು, ನಮ್ಗೆಲ್ಲದು ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತ. ಸೊ ಈ ಪೇಷಂಟು ಎಷ್ಟು ಪ್ರಾಬ್ಲಮ್ಸ್ ಥ್ರೂ ಹೋಗಿದ್ದಾರೆ ಅಂದ್ರೆ, ಫಸ್ಟ್ surgery ಆಗಿ ಅದಾದ್ಮೇಲೆ ತುಂಬಾ ತೊಂದರೆ ಆಗಿ ವ್ಯಾಲ್ವ್ ಎಲ್ಲ ಫೇಲ್ ಆಗಿ ತಿರ್ಗಾ ತೊಂದರೆ ಆಗಿ ಟ್ಯಾವಿ ಮಾಡಿ ಮೂರನೇ ಸಲ ಮಾಡಿರೋ ಕೇಸ್. ಒಂದು ಸಲ ಸರ್ಜರಿಗೇನೆ ಆ ಪೇಷಂಟ್ ಸುಸ್ತಾಗ್ಬಿಡ್ತಾರೆ, ಡಾಕ್ಟರ್ ಸುಸ್ತಾಗ್ಬಿಡ್ತಾರೆ, ಸರ್ಜನ್ಸ್ ಇನ್ನೊಂದ್ಸಲಿ ಮಾಡಲ್ಲ, ಯಾಕಂದ್ರೆ ಹೈ ರಿಸ್ಕ್. ಎರಡನೇ ಸಲ ಮಾಡಕ್ಕೇನೆ ತುಂಬಾ ಹಿಂಜರಿತಾರೆ. ಇದು ಯುನೀಕ್ ಅಂದ್ರೆ ಮೂರನೇ ಸಲ ಅದೇ ವ್ಯಾಲ್ವ್ಗೆ ಮಾಡಿರೋ ಕೇಸ್. ಈ ಕೇಸ್ ಯಾಕೆ ಹೈಲೈಟ್ ಮಾಡ್ತಿದ್ದೀನಿ ಅಂದ್ರೆ, ಈ ತರ rare cases usually high end centers ಅಲ್ಲಿ, ಫಾರ್ ಎಕ್ಸಾಂಪಲ್ ಯಾವ್ದಾರ ಕಂಟ್ರಿಯಲ್ಲೇ ಮೋಸ್ಟ್ ಪ್ರೀಮಿಯರ್ ಇನ್ಸ್ಟಿಟ್ಯೂಟ್ಸ್ ಅಲ್ಲಿ ಆ ತರ ಇದ್ರಲ್ಲೇ ಮಾಡೋ ತರ ಕೇಸಸ್ ಇದು. ನಾರ್ಮಲ್ ಹಾಸ್ಪಿಟಲ್ಸ್ ಅಲ್ಲಿ ಈ ತರದ್ದು ಅಟೆಂಪ್ಟ್ ಮಾಡಕ್ ಆಗಲ್ಲ, ಯಾಕಂದ್ರೆ lot of infrastructure is required. ನನಗೇನು ಖುಷಿ ಆಗುತ್ತಂದ್ರೆ, ಅಷ್ಟೇ ಲೆವೆಲ್ ಆಗಿರೋ ಇನ್ಫ್ರಾಸ್ಟ್ರಕ್ಚರ್, ಅಷ್ಟೇ ಲೆವೆಲ್ ಎಕ್ಸ್ಪರ್ಟೈಸ್, ಸಪೋರ್ಟ್ ಟೀಮ್ ಎಲ್ಲದೂ ಇಲ್ಲಿ ಅವಾಂತ್ ಬಿಕೆಜಿ ಹಾಸ್ಪಿಟಲ್ ಅಲ್ಲಿ ನಾವೀಗ ಅವೈಲಬಿಲಿಟಿ ಮಾಡಿದೀವಿ. ಅದೇ ಮೇನ್ ಏಮ್ ನಾವು ಅವಾಂತ್ ಬಿಕೆಜಿ ಹಾಸ್ಪಿಟಲ್ ಸ್ಟಾರ್ಟ್ ಮಾಡಕ್ಕೆ. ಈಗ ಈ ಕೇಸ್ನೇ ಒಂಥರ ಎಕ್ಸಾಂಪಲ್ ತರ, ಅಷ್ಟು ಅಡ್ವಾನ್ಸ್ ಆಗಿ ಆಗಿರೋ ಪ್ರೊಸೀಜರ್ ಮಾಡೋ ಕೆಪಬಿಲಿಟಿ ಇದೆ. ಅಷ್ಟೇ ಅಲ್ಲ, ಪೇಷಂಟ್ ಎಷ್ಟು ಸಿಕ್ಕಿದ್ರು ಎಷ್ಟು ಬೇಗ ರಿಕವರ್ ಆಗ್ತಾರೆ ಈ ಇದರಲ್ಲಿ ಅಂತ ಒಂದು ಎಕ್ಸಾಂಪಲ್. ಸೊ ನಾನು ಒಂದು 5 ಮಿನಿಟ್ ಪ್ರೆಸೆಂಟೇಷನ್ ಇರುತ್ತೆ, ಕೇಸ್ ಡೀಟೇಲ್ಸ್ ಒಂದ್ಸಲಿ ತೋರಿಸ್ತೀನಿ, ಅವಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಬಿಗ್ ಬ್ಯಾಂಗ್ ಕೇಸ್ ತರ ನಾವು ಮಾಡಿದ್ದೀವಿ. ಈ ಕೇಸ್ ಏನ್ ಯುನೀಕ್ ಅಂದ್ರೆ, ಈ ಪೇಷಂಟು surgery ಆಗಿ ಅದಾದ್ಮೇಲೆ ತೊಂದರೆ ಆಗಿ ಒಂದ್ಸಲಿ ಟ್ಯಾವಿ ಆಗಿದೆ, ಅದಾದ್ಮೇಲೆ ತಿರ್ಗಾ ತೊಂದರೆ ಆಗಿ ಒಂದ್ಸಲಿ ಇವಾಗ ಫೈನಲ್ ಆಗಿ ನಾವು ಇದು ಮಾಡಿರೋದು. ಸೊ ಈ ಪೇಷಂಟ್ಗೆ ಯೂಶಲಿ ಪೇಷಂಟ್ಸ್ ಏನ್ ತಿಳ್ಕೊಂತಾರೆ, surgery ಆದ್ಮೇಲೆ ಆಯ್ತು, ನಮ್ಗೆಲ್ಲದು ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತ. ಸೊ ಈ ಪೇಷಂಟು ಎಷ್ಟು ಪ್ರಾಬ್ಲಮ್ಸ್ ಥ್ರೂ ಹೋಗಿದ್ದಾರೆ ಅಂದ್ರೆ, ಫಸ್ಟ್ surgery ಆಗಿ ಅದಾದ್ಮೇಲೆ ತುಂಬಾ ತೊಂದರೆ ಆಗಿ ವ್ಯಾಲ್ವ್ ಎಲ್ಲ ಫೇಲ್ ಆಗಿ ತಿರ್ಗಾ ತೊಂದರೆ ಆಗಿ ಟ್ಯಾವಿ ಮಾಡಿ ಮೂರನೇ ಸಲ ಮಾಡಿರೋ ಕೇಸ್. ಒಂದು ಸಲ ಸರ್ಜರಿಗೇನೆ ಆ ಪೇಷಂಟ್ ಸುಸ್ತಾಗ್ಬಿಡ್ತಾರೆ, ಡಾಕ್ಟರ್ ಸುಸ್ತಾಗ್ಬಿಡ್ತಾರೆ, ಸರ್ಜನ್ಸ್ ಇನ್ನೊಂದ್ಸಲಿ ಮಾಡಲ್ಲ ಅಂತ, ಯಾಕಂದ್ರೆ ಹೈ ರಿಸ್ಕ್. ಎರಡನೇ ಸಲ ಮಾಡಕ್ಕೇನೆ ತುಂಬಾ ಹಿಂಜರಿತಾರೆ. ಇದು ಯುನೀಕ್ ಅಂದ್ರೆ ಮೂರನೇ ಸಲ ಅದೇ ವ್ಯಾಲ್ವ್ಗೆ ಮಾಡುವ ಕೇಸ್. ಈ ಕೇಸ್ ಯಾಕೆ ಹೈಲೈಟ್ ಮಾಡ್ತಿದ್ದೀನಿ ಅಂದ್ರೆ, ಈ ತರ rare cases usually high end centers ಅಲ್ಲಿ, ಫಾರ್ ಎಕ್ಸಾಂಪಲ್ ಯಾವ್ದರ ಕಂಟ್ರಿಯಲ್ಲೇ ಮೋಸ್ಟ್ ಪ್ರೀಮಿಯರ್ ಇನ್ಸ್ಟಿಟ್ಯೂಟ್ಸ್ ಅಲ್ಲಿ ಆ ತರ ಇದ್ರಲ್ಲೇ ಮಾಡೋ ತರ ಕೇಸಸ್ ಇದು. ನಾರ್ಮಲ್ ಹಾಸ್ಪಿಟಲ್ಸ್ ಅಲ್ಲಿ ಈ ತರದ್ದು ಅಟೆಂಪ್ಟ್ ಮಾಡಕ್ ಆಗಲ್ಲ, ಯಾಕಂದ್ರೆ lot of infrastructure is required. ನನಗೇನು ಖುಷಿ ಆಗುತ್ತಂದ್ರೆ, ಅಷ್ಟೇ ಲೆವೆಲ್ ಆಗಿರೋ ಇನ್ಫ್ರಾಸ್ಟ್ರಕ್ಚರ್, ಅಷ್ಟೇ ಲೆವೆಲ್ ಎಕ್ಸ್ಪರ್ಟೈಸ್, ಸಪೋರ್ಟ್ ಟೀಮ್ ಎಲ್ಲದೂ ಇಲ್ಲಿ ಅವಾಂತ್ ಬಿಕೆಜಿ ಹಾಸ್ಪಿಟಲ್ ಅಲ್ಲಿ ನಾವೀಗ ಅವೈಲಬಿಲಿಟಿ ಮಾಡಿದೀವಿ. ಅದೇ ಮೇನ್ ಏಮ್ ನಾವು ಅವಾಂತ್ ಬಿಕೆಜಿ ಹಾಸ್ಪಿಟಲ್ ಸ್ಟಾರ್ಟ್ ಮಾಡಕ್ಕೆ. ಈಗ ಈ ಕೇಸ್ನೇ ಒಂಥರ ಎಕ್ಸಾಂಪಲ್ ತರ, ಅಷ್ಟು ಅಡ್ವಾನ್ಸ್ ಆಗಿ ಆಗಿರೋ ಪ್ರೊಸೀಜರ್ ಮಾಡೋ ಕೆಪಬಿಲಿಟಿ ಇದೆ. ಅಷ್ಟೇ ಅಲ್ಲ, ಪೇಷಂಟ್ ಎಷ್ಟು ಸಿಕ್ಕಿದ್ರು ಎಷ್ಟು ಬೇಗ ರಿಕವರ್ ಆಗ್ತಾರೆ ಈ ಇದರಲ್ಲಿ ಅಂತ ಒಂದು ಎಕ್ಸಾಂಪಲ್. ಸೊ ನಾನು ಒಂದು 5 ಮಿನಿಟ್ ಪ್ರೆಸೆಂಟೇಷನ್ ಇರುತ್ತೆ, ಕೇಸ್ ಡೀಟೇಲ್ಸ್ ಒಂದ್ಸಲಿ ತೋರಿಸ್ತೀನಿ, ಅವಾಗ ನಿಮಗೆ ಚೆನ್ನಾಗಿ.